ನೋಡ್ರಿ, ವಾರ ವಾರ ಕೇಳ್ತಿದ್ರಿ ಮೇಕೆದ್ ಮಾಡೋಣ ಮೇಕೆದ್ ಮಾಡೋಣ ವಿಡಿಯೋ ಮೇಕೆದ್ ಮಾಡ್ರಿ ಅಂತ. ಈ ವಾರ ಮೇಕೆದ್ ಮಾಡಿರ್ತೀನಿ. ಮಾರ್ಕೆಟ್ ಫುಲ್ಲು ರಶ್ ಐತಿ ಈ ವಾರ. ಚಿತ್ರದುರ್ಗದ ಮಾರ್ಕೆಟ್ ಪ್ರತಿ ವಾರ ಗುರುವಾರ ಗುರುವಾರ ನಡೀತದೆ. ಮೇಕೆದೇ ಮಾಡ್ತೀನಿ. ಮರಿ ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಹನ್ನೊಂದುವರೆ.
ಹನ್ನೊಂದುವರೆ. ಮರಿ ಸೇರಿ ಮರಿ ಸೇರಿ ಅಣ್ಣ.
ಮರಿ ಸೇರಿ.
ಫಸ್ಟ್ ಇಲ್ಲ, ಎರಡನೇ ಸೂಲು ನೋಡ್ರಿ, ಎರಡನೇ ಸೂಲು ಅಂತೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಇವು? ಹನ್ನೆರಡುವರೆ ಸಾವಿರ ಒಂದು. ಅಣ್ಣ ಹೆಣ್ಮರಿ ಅಣ್ಣ, ಎಲ್ಲ ಹೆಣ್ಮರಿ ಅಂತ ನೋಡ್ರಿ. ಹನ್ನ ಹನ್ನೆರಡು ಹನ್ನೆರಡುವರೆ ಸಾವಿರ ಒಂದು. ಯಾವ ಊರಣ್ಣ? ಬಾಳೆಹಣ್ಣಳ್ಳಿ. ವಾರ ವಾರ ಬರ್ತೀರಾ? ವಾರ ವಾರ ಬರ್ತಾರಂತ. ಹಾ, ಪಾಗೋಡ ಮಾಡಿದ್ದೆ. ಹ್ಮ್ ಹ್ಮ್ ಹಾ, Chandravalli Express ನೋಡ್ರಿ. ವಾರ ವಾರ ಗುರುವಾರ ಮಾರ್ಕೆಟ್ ನಡೀತದೆ. ಹಾ ಹಾ ಇನ್ಸ್ಟಾಗ್ರಾಮ್ನಾಗ ಯಾವ್ದಣ್ಣ ಇನ್ಸ್ಟಾಗ್ರಾಮು? ಹಾ
Chandravalli Express ಅಲ್ಲ.
ಹಾ ಯಜಮಾನ್ರೆ ಏನ್ ರೇಟ್ ಹೇಳ್ತೀರಿ ಮೇಕೆ ತಾಯಿ ಮಕ್ಕಳನ್ನ?
ನೋಡ್ಕೆ
ಏನ್ ರೇಟ್ ರೀ?
ಹದಿಮೂರುವರೆ ಕೊಡು.
ಹದ್ಮೂರುವರೆ ನೋಡ್ರಿ, ಹದ್ಮೂರುವರೆ ಸಾವಿರ ಹೇಳ್ತಾ ಇರ ಯಜಮಾನ್ರು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಎರಡು?
ಇಪ್ಪತ್ತೆರಡು ಸಾವಿರ.
ನೋಡ್ರಿ, ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳ್ತಾ ಇದಾರೆ ಅಣ್ಣ. ಹೆಣ್ಣ ಎರಡು?
ಏ ಸರಿಯಾಗಿ ನಿಂತ್ಕೋ.
ಓತ ಓತನ ಅಥವಾ ಎರಡು ಹೆಣ್ಣು? ಎರಡು ಹೆಣ್ಣಂತೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹಾ ಅಣ್ಣ, ನಾವೊಂದು ಎಂಟು ಒಂಬತ್ತು ಸಾವಿರ ಹೇಳಿ.
ಏನ್ ರೇಟ್ ಹೇಳ್ತೀರಾ? ಒಂದು ಒಂದು ನೋಡ್ರಿ, ಎಂಟು ಒಂಬತ್ತು ಅಂತ ಹೇಳ್ತಾ ಇದಾರೆ ಅಣ್ಣ.
ಹ್ಞೂ, ಒಂದೊಂದು
ಎಣ್ಣ ಗಂಡ ಅಣ್ಣ ಎಲ್ಲ?
ಎಲ್ಲ ಹೆಣ್ಗಳು.
ಎಲ್ಲ ಎಣ್ಣೆ.
ಇಲ್ಲ ನೋಡಿ, ಇವನ್ ಮಾಡ್ಬೇಕಣ್ಣ ನೀನು.
ಅಲ್ಲ ಹೇಳಿದ್ರು ಯಜಮಾನ್ರು, ಮರಿನೂ ಸೇರಿ ಹೇಳಿದ್ರು
ಅವನ್ ಮಾಡ್ಬೇಕು ಮೇನು.
ನೋಡ್ರಿ. ಏ ಅವ್ರದ್ದು ಮಾಡಿದೀನಿ ಯಜಮಾನ್ರು.
ಏನಿರೋದು ಅವೇ.
ಎಲ್ಲ ನೀವೆಲ್ಲ ಯಾವ ಊರಣ್ಣ?
ಮಾಡೋದ್ಕೆರೆ ನಾಗನಟ್ಟಿ.
ಮಾಡೋದ್ ಕೆರೆ. ಹಾ ಹಾ
ಅಣ್ಣ ಐತ್ಲ ನೋಡಯ್ಯೋ.
ಅಣ್ಣ ಯಾವ ಊರಣ್ಣ? ಇದೇ ಊರೇ. ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ? ಜೊತೆ ಇಪ್ಪತ್ತು ಸಾವಿರ. ಎರಡು ಹೆಣ್ಣ? ಹಾ ಹಾ ಗಬ್ಬಾಗ್ಯದ ವಾಲೆ? ಹಾ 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 ವಾರ ವಾರ ಬರ್ತೀರಾ?
ನೋಡ್ರಿ, ಇವರು ನಮಗೆ ಬಹಳ ಕ್ಲೋಸ್ ಸಿದ್ದಣ್ಣರ ಅಂತ ಜೊತೆಗೆ ಕೆಲಸ ಮಾಡ್ತಿದೀವಿ ನಾವು ನಮ್ ಸಿದ್ದಣ್ಣರು. ಹಾ ನೋಡ್ರಿ, ಸಿದ್ದಣ್ಣ ಬೈತೈತೆ ಈಗ ಗಾರೆ ಕೆಲಸ ಎಲ್ಲ ಮಾಡೋದ್ ಬಿಟ್ಟು ಈಗ ಮೊಬೈಲ್ ಹಿಡ್ಕೊಂಡ್. ಸಿದ್ದಣ್ಣರೇ, ಏನ್ ರೇಟ್ ಹೇಳ್ತೀರಾ? ಹದ್ಮೂರುವರೆ ಸಾವಿರ ರೂಪಾಯಿ ಹೇಳ್ತಾರ ನೋಡ್ರಿ. ಸಿದ್ದಣ್ಣ, ಅವಲೇ ಏನೋ ಹೊಡೆದಾಡ್ತಿದ್ರಿ, ನಾನ್ ಕೊಡಲ್ಲ ಅಂತ, ಅವ್ರು ನಾನ್ ಬಿಡಲ್ಲ ಅಂತ. ಸಿದ್ದಣ್ಣ ಎಲ್ಲೇ ರಾಂಪುರದವರವ ಇವು? ಮಹಾರಾಷ್ಟ್ರ. ನೋಡ್ರಿ, ಮಹಾರಾಷ್ಟ್ರದವಂತೆ. ವಾರ ವಾರ ಬರ್ತಾರೆ, ಒಂದೊಂದ್ ವಾರ ಕುರಿ ಹಾಕೊಂಡ್ ಬರ್ತಾರೆ, ಒಂದೊಂದ್ ವಾರ ಮೇ ಮೇಕೆ ಹಾಕೊಂಡ್ ಬರ್ತಾರೆ. ಇವ್ರೇ ನೋಡ್ರಿ ಓನರು ಅಣ್ಣಾರು. ಅಣ್ಣ ಮೆತ್ಯಾಪುರನಾ?
ಹೌದಣ್ಣ,
ಹ್ಮ್, ಮೆತ್ಯಾಪುರ ಅಂತ. ಅಣ್ಣ ಇವು ಏನ್ ರೇಟ್ ಹೇಳ್ತೀರಣ್ಣ?
ಇವು ಹನ್ನೆರಡುವರೆ ಹಂಗೆ ಹೇಳ್ತೀವಿ.
ನೋಡ್ರಿ, ಇವು ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ವಾರ ವಾರ ಮಾಡಿ ಮಾಡಿ ಅಂತಿದ್ರಲ್ಲ, ಈ ವಾರ ಮೇಕೆದ್ ಮಾಡ್ತಾ ಇದ್ದೀನಿ ನೋಡ್ರಿ. ಇಲ್ಲೂ ಅಷ್ಟೇ, ಇಲ್ಲೂ ಬಂದಿದಾವೆ. ವ್ಯಾಪಾರ ನಡೀತಾ ಐತೆ. ಇವು ಅಷ್ಟೇ. ಏ ಏನ್ ರೇಟ್ ಅಣ್ಣ?
ಅಣ್ಣ ಎಲ್ಲ
ಎಲ್ಲ ಹದಿನೈದು ಸಾವಿರ ಮೇಲೆ. ಹ್ಮ್ ಅಣ್ಣ ರೆಸ್ಟ್ ಬಿಡ್ರಿ, ಅಣ್ಣ ರೆಸ್ಟ್ ಆಗಿಲ್ಲ ಅಣ್ಣಗಿನ್ನ. ಅಣ್ಣಗೆ ಹಾ ಅಣ್ಣ ಇನ್ನ ರೆಸ್ಟ್ ಆಗಿಲ್ಲ, ರೆಸ್ಟ್ ಬಿಡ್ಬೇಕು ಅಣ್ಣನ. ಅಣ್ಣ ಯಾವ್ದೋ ಮೂಡಾಗೈತೆ ನೋಡ್ರಿ. ಹೆಣ್ಣು ಮರಿ ಏನ್ ರೇಟ್ ಹೇಳಿದ್ರಣ್ಣ ಮೇಕೆ?
ಮೇಕೆ ಹದಿನೇಳು ಹಂಗೆ ಹೇಳಿದ್ವಿ.
ಹದಿನೇಳುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ವಾರ ವಾರ ಬರ್ತಾರೆ ಅಣ್ಣರು. ಆ ಎಲ್ಲ ಹೆಣ್ಣಣ್ಣ?
ಹಾಂ, ಎಲ್ಲ ಹೆಣ್ಣು.
ಏನೇ ಓತ ಕಮ್ಮಿನಾ ಮಾರ್ಕೆಟ್?
ಹಾಂ, ಓತ ಕಮ್ಮಿ,
ಓತ ಕಮ್ಮಿ. ಹೆಣ್ ಹೆಣ್ಮರಿ ಹೆಣ್ಮರಿ ಜಾಸ್ತಿ.
ಹೆಣ್ಮರಿ ಜಾಸ್ತಿ.
ಓತ ಆ ಕಡೆ ಇದಾವಂತೆ, ಹೋಗ್ತೀನಿ ಈಗ. ಎಲ್ಲಿದಾವಣ್ಣ ಓತ? ಆ ಸೈಡಾ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮೇಕೆ?
ನಾವು ಸಟ್ಟ ಆದ್ರೆ ಹದಿನೆಂಟುವರೆ ಹಿಂಗೆ ಹೇಳ್ತೀವಿ.
ಸಟ್ಟಾದ್ರೆ ಹದಿನೆಂಟುವರೆ. ಒಂದೊಂದ್ ತಾಂತೀನಿ ಅಂದ್ರೆ
ಒಂದೊಂದು ತಗೊಂತೀವಿ ಅಂದ್ರೆ ಆ ಮ್ಯಾಕೆ ಇದ್ದಂಗೆ ಇಪ್ಪತ್ತು ಇಪ್ಪತ್ತೊಂದು
ಹಾ ಇಪ್ಪತ್ತು ಇಪ್ಪತ್ತೊಂದು ಹಂಗೆ ಹೇಳ್ತೀರಾ.
ಹಂಗೆ
ಹಾ ಹಾ ಅಣ್ಣ ವಾರ ವಾರ ಬರ್ತೀರಾ? ಹಾ ಹಾ ಅಣ್ಣ ಎಲ್ಲ ಹೆಣ್ಮರಿ, ಎಲ್ಲ ಹೆಣ್ಮರಿ ಅಂತ ನೋಡ್ರಿ.
ಎಲ್ಲ ಹೆಣ್ಮರಿ.
ಓತ ಎಲ್ಲದಾವ ನಾವು ಇಲ್ಲೇದಾವಲ್ಲ ಓತ. ಹಾ ನೋಡ್ರಿ ಓತ ಇವು.
ಏ ನೀನ್ ಹಾಕಿ ಬಿಡ ಬಾ ಇಲ್ಲಿ. ಏ ದೊಡ್ಡ ನೀನ್ ಹಾಕಿ ಬಿಡ ಬಾ.
ಏನ್ ರೇಟ್ ಹೇಳಿದ್ರಿ ಓತಾ ಜೊತೆ? ಐವತ್ತೈದು ಸಾವಿರ. ಯಾವ ಊರಣ್ಣ? ಆ ಲಿಂಗಾವರ ರಟ್ಟಿ, ಇಲ್ಲೇ ದುರ್ಗ ಹತ್ರ, ಚಳ್ಳಕೆರೆ ರೋಡ್ ಅಲ್ಲ? ಚಳ್ಳಕೆರೆ ರೋಡ್. ಓತಾ ಎರಡು ಐವತ್ತೈದು. ನಾನು ಓತಾ ಅಂದೆ, ಎರಡು ಓತಾ ಎರಡು. ಹಾ ಯಜಮಾನ್ರೆ ಯಜಮಾನ್ರೆ ಏನ್ ರೇಟು?
ಎರಡು ಲಕ್ಷ ಬಜೆ ಹದಿನೆಂಟು ಸಾವಿರ ಅಲ್ಲ, ಎಂಟು ಸಾವಿರದಾಗ ಹೇಳಿದ್ನಿ.
ಹಾ ಎರಡು ಒಂದ್ ಎಂಟ್ ಸಾವಿರ, ಒಂದ್ ಎಂಟ್ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ಎರಡು ಎಣ್ಣ, ಎರಡು ಎಣ್ಣ ಅಂತೆ.
ಎರಡು ಹದಿನಾರು ಸಾವಿರ ಹೇಳಿದ್ನಿ.
ಹದಿನಾರು ಸಾವಿರ ರೂಪಾಯಿ ಹೇಳಿದಾರೆ, ತಗೋಬಹುದು.
ಯಾವ ಚಾನಲ್?
Chandravalli Express ಯೂಟ್ಯೂಬ್ ಅಷ್ಟೇ ಅಣ್ಣ. ಓತಾ ನೋಡ್ರಿ, ಇದು ಓತಾ ಅಂತ ಯಜಮಾನ್ರು. ಯಜಮಾನ್ರು ಏನ್ ರೇಟ್ ಓತಾ? ಇಪ್ಪತ್ತೆರಡು ಸಾವಿರ ರೂಪಾಯಿ.
ವ್ಯಾಪಾರ ಹೇಳಿದ್ದೀವಿ, ಒಂದ್ ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾ ನೋಡ್ರಿ, ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳಿದಾರೆ. ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತಾರಂತ. ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಬಿಡ್ತಾರೆ ಓತಾ. ಅಣ್ಣ ಎಷ್ಟ್ ತಿಂಗಳದ ಅಣ್ಣ?
ಇನ್ನ ಏನ್ ಜಾಸ್ತಿ ದಿನ ಇದ್ದಿಲ್ಲ ಇದು, ಇನ್ನ ಒಂದ್ ವರ್ಷ ತುಂಬಿಲ್ಲ, ಇನ್ನ ಇನ್ನೂ ಮಾಡಿಲ್ಲ.
ಹಾ ಹಾ ಇನ್ನ ಅಲ್ಲಿ ಮಾಡಿಲ್ಲ, ಇನ್ನ ಒಂದ್ ವರ್ಷನೂ ತುಂಬಿಲ್ಲ ಅಂತೆ, ಇನ್ನ ಅಷ್ಟುದ್ದ ಆಗುತ್ತಂತೆ.
ಸುತ್ತಾಕಿದ್ವಿ.
ಭರ್ಜರಿ ಮೇಕೆ ಬಂದದ. ಏ ಯಾರು ಹೇಳಿದ್ರಿ ಕಳ್ ಮಾಲು ಅಂತ? ಇಲ್ಲ, ಏನ್ ರೇಟ್ ಹೇಳ್ತೀಯಾ?
ಹಿಂಗೆಲ್ಲ ಮಾಡ್ಕೊಂಡಾಗ ಹಿಂಗೆ ವ್ಯಾಪಾರ ಮಾಡ್ತೀವಿ ಅಂತ ಹೇಳಕ್ ನೀವು.
ಏ ನಾವ್ ಏ ಥೂ ಏ ನಾವು ಯೂಟ್ಯೂಬ್ನವ್ರ, ನಾವ್ ಹೆಂಗ್ ವ್ಯಾಪಾರ ಮಾಡಿದ್ವಿ ಅಂತ.
ಅಪ್ಪ ನಮ್
ನಾಳೆ ಯಾರ ಫೋನ್ ಮಾಡಿ ಏನ್ ರೇಟಿಗೆ ವ್ಯಾಪಾರ ಮಾಡಿ ನನಗೆ ಹೇಳಕ್ ಬರ್ತತ? ನೀನಾದ್ರೆ ಹೇಳ್ತೀಯ? ಹ
ಕ್ಲೀನ್ ಮಾಡು. ಫೋನ್ ನಂಬರ್ ವಾರ ಐವತ್ತು ಮರಿ, ನೀನ್ ಯಾರನ್ನ ಬರ್ಲಿ ಪಟ್ಟಣ ಕೊಡ್ತಾನೆ.
ಹಾ ವಾರ ಐವತ್ ಮರಿ
ವಾರ ಐವತ್ತು ಮರಿ ಕೊಡ್ತಾನೆ.
ವಾರ ಐವತ್ತು ಕೊಡ್ತಾನೆ, ನೀವು ನೋಡ್ಕೊಂಡು ಹೋಗಿರಿ.
ಹ್ಮ್ ಇವ್ನು ಹೊಡ್ಕ ಕ್ಲೀನ್ ಇವ್ ಬಾರಿ ನಂಬರ್
ಅಣ್ಣಯ್ಯ. ಏ ಏ ಏ
ಸಿಗರೇಟ್ ಹಚ್ಕ,
ಇಡೀ ಚಿತ್ರದುರ್ಗ ನಂಬರ್ ಒನ್.
ಬಾರಪ್ಪ ಇಲ್ಲಿ. ಏ ಥೂ.
ಸಿಗರೇಟ್ ಹಚ್ಕ.
ಸಿಗರೇಟ್ ಬಿಟ್ಟಾಕು ಮೊಬೈಲ್ ಬರ್ತದೆ.
ಇರ್ಲಿ ಬಿಡು, ಎಲ್ಲ ಆಗೋಗೈತೆ, ಇನ್ನೇನ್ ಆಗಂಗೈತೆ ಅತ್ಲಾಗೆ. ಅಣ್ಣ ವಾರಕ್ಕೆ ಎಷ್ಟ್ ಮರಿ ಹಾಕ್ತೀಯ ಅಣ್ಣ ಮಾರ್ಕೆಟಿಗೆ?
ನೂರು ನೂರೈವತ್ತು.
ನೂರಿಂದ ನೂರೈವತ್ತು.
ನೂರಿಂದ ನೂರೈವತ್ ಮರಿ ಹಾಕ್ತೀಯ.
ಹ್ಮ್ ಹೆಣ್ಣು ಮರಿ,
ಎಲ್ಲ ಹೆಣ್ಮರಿನೇ,
ಹೆಣ್ಣು ಗಂಡು
ಓತ, ಕುರಿ ಎಲ್ಲ ತರ್ತಾನೆ.
ಗಂಡು ಎಲ್ಲ?
ಗಂಡು ಎಣ್ಣೆ ಬಟ್ಲಿ ಕುರಿ ಗೊರ್ಲು ಎಲ್ಲ ಹಾಕಿ.
ಹಾ ಹಾ ಕುರಿ ಗೊರ್ಲು ನೋಡ್ರಿ ಎಲ್ಲ ಹಾಕ್ತಾರಂತೆ. ವಾರ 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 ಬರ್ತಾರೆ. ಯಾರನ್ನ ವಿಚಾರಿಸ್ತಾರ ವಿಚಾರಿಸ್ರಿ.
ನಂಬರ್ ತಾಳ್ರಿ, ನಂಬರ್ ತಾಳ್ರಿ. ಇವ್ರದ್ದು ಇವ್ರದೊಂದ್ ಮಾಡ್ರಿ. ಇವ್ರು ಬಾರಿ ಎಂ ಎಂ ಬ್ಯಾಟ್ಸ್ಮನ್ ಇವ್ರು. ಇವ್ರದೊಂದ್ ಮಾಡ್ರಿ ಬಾರಿಗ.
ಇರ್ಲಿ ಇರ್ಲಿ, ಸಾಕ್ ಸಾಕು ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಏಳುವರೆ ಹಂಗೆ ಹೇಳ್ದೆ.
ಏಳುವರೆ ಸಾವಿರ ರೂಪಾಯಿ ನೋಡ್ರಿ. ಒಂದು ಅಣ್ಣಾರ ಏಳುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ಅಣ್ಣ. ಎಣ್ಣೆ ಅಣ್ಣ? ಎಲ್ಲ ಎಣ್ಣೆ ಅಂತೆ. ಓತ ಒಂದ್ ಸ್ವಲ್ಪ ಕಮ್ಮಿ ಅಲ್ಲ ಅಣ್ಣ ಮಾರ್ಕೆಟಿಗೆ ಬರೋದು? ಓತ ಕಮ್ಮಿ, ಬರೀ ಎಣ್ಣೆ ಬರೋದು. ಎಲ್ಲ ಎಣ್ಣೆ. ಓತ ಇದ್ದಾಗ ಓತ ಅಂತ ಹೇಳ್ತೀನಿ ನಾನು. ಇಲ್ಲೂ ಇದಾವೆ, ಹೇಳ್ತೀರಿ ಮೇಕೆದ್ ಮಾಡ್ರಿ ಮೇಕೆದ್ ಮಾಡ್ರಿ ಅಂತ.
ಈಗೇನ್ ನೀವು ವಿಡಿಯೋ ನೋಡ್ತೀರಾ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎಲ್ಲ ಖಾಲಿ ಆಗ್ಬಿಡ್ತಾವ, ಎತ್ತು ಬಿಡ್ತಾರ ಲಾರಿಯಾಗೆ, ಯಾವ ಇರಲ್ಲ ಹೆಚ್ಚು ಕಮ್ಮಿ ರೇಟಿಗೆ.
ವಿಡಿಯೋ ಮಾಡ್ತಾ ತಳ ಇದು ಆಯ್ತು ಐತೆ ಅಂತ.
ನೋಡ್ರಿ ಇವೆರಡು ಸಣ್ಣವು, ಎರಡು ಓತ್ ಮರಿ ಅಂತೆ, ಎರಡು ಸಣ್ಣವು.
ಹಾ, ಎರಡು ಹೋತ್ ಮರಿ.
ಫಸ್ಟ್ ಮರೆ ತಕ್ಕ ಆಮೇಲೆ ವಿಡಿಯೋ ಮಾಡ್ತೇವೆ.
ಹಾ, ಗಾಡಿ ಮರಿ ಸಣ್ಣ ಎರಡು.
ಹ್ಮ್ ಎರಡು ಸಣ್ಣ ಮರಿ,
ಹಾ
ಓತ್ ಮರಿ. ಏ ಎಷ್ಟ್ ತಿಂಗಳ? ಒಂದ್ ತಿಂಗಳವ?
ಅಲ್ಲ, ಮೂರು ತಿಂಗಳು.
ಮೂರ್ ತಿಂಗಳು, ಮೂರ್ ತಿಂಗಳವ ಅಂತ ನೋಡ್ರಿ. ಅಣ್ಣ ಇವಣ?
ಅವು ಆರು ತಿಂಗಳು.
ಎಲ್ಲ ಅವೇ ಒಂದು ಮೂರು ತಿಂಗಳು ಅವೇ.
ಇವು ಮೂರ್ ತಿಂಗಳವೆ. ಹೆಣ್ಮರಿನ ಓತ್ ಮರಿ ನೀವು? ಓತ್ ಮರಿ ಅಂತ ನೋಡ್ರಿ, ಇವು ಸಣ್ಣ ಓತ್ ಮರಿ. ಈ ಲೈನ್ ಎಲ್ಲ ಬರೀ ಮರಿದೆ, ಬರೇ ಮರಿ ಅದಾವ ಈ ಲೈನ್ ಆಗೆಲ್ಲ. ಟೋಟಲ್ ಬರೇ ಮರಿದೇ ಲೈನ್ ಇದೆ ನೋಡ್ರಿ. ಎಲ್ಲ ಮರಿನೇ ಹಾಕೊಂಡಿದ್ದಾರೆ, ಎಲ್ಲ ಮರಿನೇ ಇರೋದು ಟೋಟಲ್. ಏನ್ ರೇಟಿಗೆ ಆಯ್ತು ಅಣ್ಣ ವ್ಯಾಪಾರ?
ಒಂಬತ್ತು ಸಾವಿರದ ಏಳ್ನೂರ ಅಣ್ಣ.
ಒಂಬತ್ತು ಸಾವಿರದ ಏಳ್ನೂರು ಎಣ್ಣ?
ಹೆಣ್ಣು
ಹ್ಮ್ ಹೆಣ್ಣು ಒಂಬತ್ತು ಸಾವಿರದ ಏಳ್ನೂರು ರೂಪಾಯಿ ವ್ಯಾಪಾರ ಆಗಿದೆ ಅಂತ ನೋಡ್ರಿ.
ವ್ಯಾಪಾರ ಆಯ್ತು.
ಇವರಿಗೆ ಆಗಿರೋದು ಅಣ್ಣರಿಗೆ, ಅವರೇ ಕೊಟ್ಟಿರೋದು ಯಜಮಾನ್ರು.
ಹಾ, ಅವ್ರಿಗೆ ಅವ್ರಿಗೆ ಅಣ್ಣರಿಗೆ ಆಗಿರೋದು. ಹಾ, ಅವರೇ ಕೊಟ್ಟಿರೋದು.
Chandravalli Express ರೀ. ಇವು ಯಾರವಣ?
ಇವು ಹದಿನೇಳುವರೆ ಅಣ್ಣ.
ಹದಿನೇಳು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣ.
ಸಟ್ಟ.
ವಾರ ವಾರ ಬರ್ತೀರಾ ಅಣ್ಣ?
ಹೌದು, ವಾರ ವಾರ ಬರ್ತೀವಿ.
ಇವೆಲ್ಲ ಮೇಕೆ ಯಾವ ಸೈಡ್ ನಾವು ಅಣ್ಣ ಇವು?
ಇದು ಬಾಗೇವಾಡಿ, ಬಾಗೇವಾಡಿ.
ಬಾಗೇವಾಡಿ. ಹ್ಮ್ ಬಾಗೇವಾಡಿ ಸೈಡ್ ಎಲ್ಲ ಎಣ್ಣೆ ಅಣ್ಣ ಇರೋದು, ಎಲ್ಲ ಎಣ್ಣೆ ಬಾಗೇವಾಡಿ ಅಂತ ನೋಡ್ರಿ.
ಹ್ಞೂ, ಎಲ್ಲ ಹೆಣ್ಣು.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ತಗೊಂಡು?
ಶಿರಾ ಹೋಗ್ತೀವಿ, ಹಿರಿಯೂರು ಹೋಗ್ತೀವಿ, ಪಾವಗಡ ಹೋಗ್ತೀವಿ, ಹೊಸದುರ್ಗ ಹೋಗ್ತೀವಿ.
ಸಿರಾ, ಹಿರಿಯೂರು, ಪಾವಗಡನೂ ಹೋಗ್ತೀರಾ? ಹೊಸದುರ್ಗ, ಹೊಸದುರ್ಗ ನೋಡ್ರಿ.
ಹಾ,
ನೋಡ್ರಪ್ಪ ಓತಾ ಇದು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಓತಾ? ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಓತಾ ಇದು. ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಓತಾ ಅಣ್ಣಾರ್ದು. ಅಣ್ಣಾರು ಅಷ್ಟೇ ವಾರ ವಾರ ಇರ್ತಾರೆ ಮಾರ್ಕೆಟ್ನಾಗೆ.
ಜರಿ ಬಡ್ದಾಗಿತ್ತು.
ಏನ್ ರೇಟ್ ಅಣ್ಣ? ಏನ್ ರೇಟ್ ಅಣ್ಣ? ಯೂಟ್ಯೂಬ್ನವ್ರ ಹೇಳಣ್ಣ. ಹಾ ಇರ್ಲಿ ಇರ್ಲಿ ಹೇಳಣ್ಣ.
ನಮ್ದು ಒಂದು ಬೋಣಿ ಮಾಡಿಲ್ಲ. ಏನು?
ಬಹಳ ಜನ ಕೇಳ್ತಿದ್ರಿ ಸರಿ ದುರ್ಗದ್ದು ಮೇಕೆ ಮಾರ್ಕೆಟ್ ಮಾಡ್ರಿ ಅಂತ. ಇಲ್ಲ ಅಣ್ಣ ಓತಣ್ಣ ಮೇಕೆನಾ? ಮೇಕೆ ಅಂತೆ. ಇದು ಮೇಕೆನಾ?
ಏನಪ್ಪಿ ತಾಂಡಿದ್ದ ಕೊಡೋದ? ಏನ್ ರೇಟು? ಆರ್ ಸಾವಿರ ಒಂದು. ಗೊತ್ತನ ಹೆಣ್ಣ? ಆ ಓತ್ ಮರಿ ಅಂತ ನೋಡ್ರಿ, ಮೂರು ಆರ್ ಸಾವಿರ ರೂಪಾಯಿ ಒಂದ್ ಹೇಳ್ತಾ ಇದಾರೆ ಹುಡುಗರು ಇವ್ರೆ. ಇಲ್ಲ ಕೇಳ್ದೆ ಯೂಟ್ಯೂಬಿಗೆ ಅಣ್ಣ. ಯೂಟ್ಯೂಬ್ ಓತನ ಮೇಕೆನಣ್ಣ?
ಮೇಕೆ.
ಮೇಕೆ. ಏನ್ ರೇಟ್ ಹೇಳ್ತೀಯ ಅಣ್ಣ?
ಹಬ್ಬಕ್ಕೆ ತಗೊಂಡಿದೀವಿ
ಹಬ್ಬಕ್ಕೆ ಏನ್ ರೇಟ್ ತಾಂಡೆ?
ಅಣ್ಣ. ಇದು ಎಂಟು ಸಾವಿರ ಅಣ್ಣ.
ಎಂಟ್ ಸಾವಿರ ರೂಪಾಯಿ ತಾಂಡ್ರ?
ಹಾ.
ಓತ್ ಮರಿ ಎರಡು ಎರಡು ತಾಂಡ್ರದ ಕೊಡೋದಣ್ಣ?
ಏ ತಗೊಂಡಿರೋದು ಎರಡ್ ಸಾವಿರ ರೂಪಾಯಿ ಬಂದ, ಎರಡ್ ಸಾವಿರ ರೂಪಾಯಿ ಬಂದ.
ಏನ್ ರೇಟಿಗೆ? ಆ ಏಯ್ ಏಯ್ ಏ ಈಗ ಹೇಳಪ್ಪ ಅಣ್ಣ, ಹೇಳಣ್ಣ ರೇಟ್ ಹೇಳಣ್ಣ. ಏಯ್ ಏ ಅಣ್ಣ, ಏ ಕೊಡ.
ಅಣ್ಣ ಕೊಳ್ಳಣ್ಣ ದುಡ್ಡು. ಅಲ್ಲ ಅಣ್ಣ ಈಗ
ಏ ಎರಡೂವರೆ ಎರಡು ಕೊಡೋಣಪ್ಪ, ಎರಡು ಇನ್ನೂರು. ಆ
ತಗೊಂಡ್ರಿ ಸಾಕಕ್ಕಂಡ್ರಿ.
ತಾಂಡವ್ರೆ ಹೇಳ ಹೇಳ ಹೇಳು ಗುರು, ಏನ್ ರೇಟ್ ತಾಂಡ್ ಹೇಳು ಗುರು.
ಹ್ಞೂ ಅಣ್ಣ, ಎರಡ್ ಸಾವಿರ ರೂಪಾಯಿ.
ಏಯ್ ಎರಡ್ ಸಾವಿರ ರೂಪಾಯಿ ಒಂದ್ ತಾಂಡಿದ್ದ? ಏ ಯಾರು ಕೊಡಲ್ಲ ಎರಡ್ ಸಾವಿರ ರೂಪಾಯಿ ಒಂದು.
ಐದ್ ಸಾವಿರ ರೂಪಾಯಿ.
ಹಾ ಐದ್ ಸಾವಿರ ರೂಪಾಯಿ ಒಂದು, ಎರಡರಿಂದ ಹತ್ತು ಸಾವಿರ ರೂಪಾಯಿ. ನನಗೆ ಎರಡ್ ಸಾವಿರ ರೂಪಾಯಿ ಅಂತ ಹಾಕಿದ್ರೆ ನಾಳೆ ಜನ ಉಗಿತಾರ, ನೀನ್ ಮಾರ್ಕೆಟ್ ಮಾರ್ಕೆಟಿಗೆ ಹೋಗ್ಬೇಡಲ್ಲ ವಿಡಿಯೋ ಮಾಡಕ್ಕಂತ. ಹಾ ಮಾರ್ಕೆಟಿಗೆ ಹೋಗ್ಬೇಡ ವಿಡಿಯೋ ಮಾಡಕ್ಕಂತ. ಎಷ್ಟು? ಐದ್ ಸಾವಿರ ರೂಪಾಯಿ ಒಂದಣ್ಣ? ಐದ್ ಸಾವಿರ ರೂಪಾಯಿ ಒಂದ್ ನೋಡ್ರಿ, ಎರಡು ಚೆನ್ನಾಗಿದಾವೆ ಎರಡು.
ಯಾವ್ದಿದೆ ಚಂದ್ರವಳ್ಳಿ?
ಏನೋ ದುರ್ಗದ ಮಾರ್ಕೆಟಿಗೆ ಹೋತ ಕಮ್ಮಿನ ಬರೋದು ಒಂದ್ ಸ್ವಲ್ಪ. ಹಾ ಹಾ Chandravalli Express.
ಚಂದ್ರವಳ್ಳಿ.